AKASHVANI DHARWAD ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ.
ತಡ್ಕೋರಿ.
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ,
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ,
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಮೂರು ಏಳು ಏಳು ಒಂಬತ್ತು ಎಂಟು.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Raj Purohit. Wellness and wisdom for women ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ nine zero six zero one two four one five four.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಕೇಳುಗರೆ, ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ವಿಚಾರಾಧೀನ. ಅಂದ್ರೆ ನಮ್ಮ ವಿಚಾರಗಳ ಆಧೀನರು ನಾವು. ನಮ್ಮ ವಿಚಾರಗಳೇ ನಮ್ಮನ್ನ ಮುನ್ನಡೆಸ್ತವು ಮತ್ತೆ ನಮ್ಮ ಭವಿಷ್ಯವನ್ನ ನಿರ್ಧರಿಸ್ತವು. ಹೀಗಾಗಿ ನಾವು ಮಾನಸಿಕವಾಗಿ ಯಾವಾಗಲೂ ಕೂಡ ಉತ್ತಮ ರೀತಿಯೊಳಗಿರುವುದು ಬಹಳ ಅವಶ್ಯಕತೆ ಅದ. ಹಾಗೇನೆ ಮನಸ್ಸಿಗೆ ಬೇಕಾದಂತಹ ಉತ್ತಮ ಆರೋಗ್ಯಕ್ಕಾಗಿ ದೈಹಿಕ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬೇಕಾದದ್ದು ಅಷ್ಟೇ ಅವಶ್ಯಕವಾಗಿದೆ. ಹೀಗಾಗಿ ಒಂದು ಧನಾತ್ಮಕವಾದ ಅಂಶಗಳನ್ನ ನಾವು ಯಾವಾಗ್ಲೂ ಕೂಡ ನಮ್ಮ ಮನಸ್ಸಿನೊಳಗೆ ಇಟ್ಕೊಳ್ಳಕ್ ಸಾಧ್ಯ ಆದ್ರೆ ಖಂಡಿತವಾಗಿಯೂ ಕೂಡ ಅವು ನಮ್ಮನ್ನು ಧನಾತ್ಮಕವಾಗಿ ಮುನ್ನಡೆಸ್ತವು ಮತ್ತೆ ಬರುವ ಏರು ಪೇರುಗಳನ್ನ ಸಮರ್ಥವಾಗಿ ಎದುರಿಸಲಿಕ್ಕೆ ನಮಗೆ ಸಹಾಯ ಮಾಡ್ತವೆ. ಇದನ್ನೇ ನಾವು ಮಕ್ಕಳಿಗೆ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ಮಕ್ಕಳು ಸಶಕ್ತರಾಗಿ ಮುಂದುವರಿಬೇಕು, ಯಾವುದೇ ಒಂದು ಸವಾಲನ್ನ ಯಶಸ್ವಿಯಾಗಿ ಎದುರಿಸಬೇಕು ಅಂತಂದ್ರೆ ಈ ಮನೋಧರ್ಮವನ್ನು ಅವರು ರೂಢಿಸಿಕೊಳ್ಬೇಕಾಗ್ತದೆ. ಈ ಒಂದು ಪೀಠಿಕೆಯೊಂದಿಗೆ ಇವತ್ತಿನ ನಮ್ಮ ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಮಾಲೋಚಕರಾಗಿರುವಂತಹ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಚೋಳಿನ್ ಸಾಹೇಬ್ರೆ ಹಾಗೂ ಎಲ್ಲ ನನ್ನ ರೇಡಿಯೋ ಕೇಳುಗರಿಗೆ ಶರಣ ಶರಣಾರ್ಥಿಗಳು, ಮುಂಜಾನೆಯ ನಮಸ್ಕಾರ. ಹೋಳಿ ಹುಣ್ಣಿಮೆ ಹತ್ರ ಬರ್ಲಿಕ್ಕೆ ಎಲ್ಲರಿಗೂ ರಂಗ ಪಂಚಮಿ ಹೋಳಿ ಹುಣ್ಣಿಮೆಯ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೆಂಗ ಬಣ್ಣದೊಳಗ ವೆರೈಟಿ ವೆರೈಟಿ ಬೇರೆ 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 ಕಲರ್ ಅವ, ಅದೇ ರೀತಿ ನಿಮ್ಮ ಪ್ರತಿಯೊಂದು ಆಯಾಮಗಳು ನಿಮ್ ಜೀವನದೊಳಗ ಸಮೃದ್ಧಿ ಕೊಡ್ಲಿ, ಸಂತೋಷ ಕೊಡ್ಲಿ ಹಾಗೂ ನಿಮ್ ಜೀವನ ರಂಗಮಯವಾಗಿರ್ಲಿ, ಖುಷಿ ಖುಷಿಯಿಂದ ಇರ್ಲಿ ಅಂತ ಆಶಿಸ್ಕೋತ ಇವತ್ತಿನ ಸುಬೋಧ ಸಮಾಲೋಚನೆಗೆ ನಮ್ಮ ಚೋಳಿನ್ ಸಾಹೇಬರು ಸ್ವಾಗತ ಮಾಡಿದ್ರು. ಅವ್ರನ್ನು ಹಾಗೂ ನಿಮ್ಮನ್ನು ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ತೀನಿ.
ಗುರುರಾಜ್ ಪಾಟೀಲ್ ಅವರೇ, ಈಗ ನೋಡಿ ನಿಸರ್ಗ ನಮ್ಮ ಮೇಲೆ ಮುನಿಸ್ಕೊಂಡ್ಬಿಟ್ಟದ, ತಾಪಮಾನ ಏರ್ತಾ ಇದೆ.
ಹ್ಮ್
ಹೀಗಾಗಿ ನಾವು ಎಷ್ಟು ಕಾಳಜಿ ಇದ್ರೂ ಕಡಿಮೆನೆ.
ಹಾ
ನಾವ್ ಅಂತೀವಿ ಬೇಗ ನಾವೆಲ್ಲ ಕೆಲಸ ಮಾಡ್ಕೊಳ್ಬೇಕು ಅಂದ್ರೆ ನಾವು ಸ್ವಲ್ಪ ತಡ್ಕೋ ತಡ್ಕೋ ಅಂತ ಹೇಳೋದು ರೂಢಿ.
ಹ್ಮ್
ಗುರುರಾಜ್ ಪಾಟೀಲ್ ಸರ್ ಜೊತೆಗೆ ಏನಾದ್ರು ಚರ್ಚೆ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ತಡ್ಕೋ ಅಂತ ಹೇಳ್ಕೊಂಡು ಅವರು ಕೂಡ ಹೇಳ್ತಿರ್ತಾರೆ, ಏನ್ ಗಡಿಬಿಡಿ ಮಾಡ್ತೀರಿ ಅಂತ ಹೇಳಿ.
ತಡ್ಕೊಳ್ರಿ ಅಲ್ರಿ, ಸ್ವಲ್ಪ ತಡ್ಕೊಳ್ರಿ ಚೋಳಿನ್ ಸಾಹೇಬ್ರ.
ಅದಕ್ಕೆ ಒಂದು ತಾಳ್ಮೆ ಅನ್ನೋದು ಬಹಳ ಮುಖ್ಯದ.
ಹ್ಮ್
ಏನು ಈ ಒಂದು ವಿಷಯ ಕುರಿತಂತೆ ತಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಗುರುರಾಜ್ ಪಾಟೀಲ್ ಅವರೇ?
ಹೇಳಿದ್ರೆ ಇವತ್ತಿನ ವಿಷಯ ತಡ್ಕೋ ಅಂತ. ಏನ್ರಿ ತಡ್ಕೋ ಅನ್ನೋ ಶಬ್ದ ನೀವ್ ವಿಚಾರ ಮಾಡ್ಲಿಕ್ಕಿರ್ತೀರಿ, ಯಾಕೆ ಈ ಶಬ್ದನ ಇವತ್ ನಾನು ಆರ್ಸ್ಕೊಂಡ್ ಬಂದೀನಿ ಅಂತ ಸ್ವಲ್ಪ ಪೀಠಿಕೆ ಹಾಕಿ ಆಮೇಲೆ ಇದನ್ನ ನಮ್ಮ ಜೀವನದೊಳಗೆ ಮತ್ತು ಮೌಲ್ಯ ಮತ್ತು ಇದರ ಉಪಯೋಗಗಳು ಏನು ಅಂತ ಹೇಳ್ತೇನೆ ನೋಡ್ರಿ. ಒಂದ ಅಂದ್ರೆ ಒಂದು ಮೂವತ್ತೈದು ವರ್ಷದ ಹಿಂದೆ ಒಂದ್ ಸಣ್ಣ ಘಟನೆ ಹೇಳ್ತೇನೆ ನಾನು. ಅಜ್ಜ ಅಜ್ಜಿ ಊರಿಗೆ ಹೋಗಿದ್ದೆ, ನಮ್ಮ ಅವ್ವ ಹುಬ್ಬಳ್ಳಿಯಾಗ ಇದ್ರು. ನಾನು ಮಾವಶಿ ಜೊತೆಗೆ ದೊಡ್ಡಮ್ಮನ ಜೊತೆಗೆ ಅಜ್ಜ ಅಜ್ಜಿ ಜೊತೆಗೆ ಸೂಟಿ ಒಳಗಿದ್ದೆ. ಹಳ್ಳಿ ವಾತಾವರಣ. ಆಮೇಲೆ ಈಗ ನೋಡ್ರಿ, ಮಕ್ಕಳಿಗೆ ಇವತ್ತು ಬೆಳಿಗ್ಗೆ ನಾವು ಎದ್ದು ಕೂಡಲೇ ಸೂಟಿಗೆ ಬಂದಾರಂತ ತಿಳ್ಕೊಡ್ರಿ, ಅವ್ರಿಗೊಂದು ಟೋಸ್ಟ್, ಚಾ, ಬ್ರೆಡ್, ಹಾಲು ಕೊಡ್ಬೇಕು. ಅದಾದ್ಮೇಲೆ ಒಂಬತ್ತು ಗಂಟೆಗೆ ಒಂದಿಷ್ಟು ಅವ್ರಿಗೆ ಬೇಕಾಗಿರುವಂತ ನಾಷ್ಟಾ ಕೊಡ್ಬೇಕು, ವೆರೈಟಿ ಆಫ್ ಊಟ ಇರ್ಬೇಕು. ಮಾವಿನ ಹಣ್ಣಿನ ಚಿಕಣಿ ಸುಗ್ಗಿ ಶುರುವಾತಂದ್ರೆ ಮತ್ತೆ ಅವ್ರಿಗೆ ಮೊಮ್ಮಕ್ಕಳ ಚಿಕರಣಿ, ಸಂಜೆಗೆ ಒಂದ್ ಸ್ವಲ್ಪ ಮಂಡಾಳು ಒಗ್ಗರಣೆ, ಮತ್ತೊಂದು ಚುರುಮುರಿನೂ ಮಿರ್ಚು ಕೊಟ್ಟು ಆಮೇಲೆ ರಾತ್ರಿ ಊಟ ಕೊಡೋದು ಇವತ್ತಿನ ವಾಡಿಕೆ ಮತ್ತು ಪರಂಪರೆ ಆಗೈತಿ. ಮೊದ್ಲಿನ ಕಾಲದ ನಮ್ ಟೈಮ್ನ ನಾಷ್ಟಾ ಅಂದ್ರೆ ಏನಿರ್ತಿತ್ತು ಅಂದ್ರೆ ರೊಟ್ಟಿ ಮತ್ತೆ ಕಾಳು ಪಲ್ಯ ಇರ್ತಿತ್ರಿ. ಮಧ್ಯಾಹ್ನ ಮತ್ತ ರೊಟ್ಟಿ ಕಾಳು ಪಲ್ಯ ಇರ್ತಿತ್ತು. ಸಂಜೆ ಹಸಿವಾಗೈತೆ ಅಂದ್ರೆ ಮತ್ತ ರೊಟ್ಟಿ, ರಾತ್ರಿನೂ ರೊಟ್ಟಿ ಮೇಲೆ ನಮ್ಗೆ ಸೂಟಿ ಕಲಿತಿದ್ವಿ ನಾವು. ಇಂತಹ ಪರಿಸ್ಥಿತಿ ಇದ್ದಾಗ ನಮ್ಗೆ ಯಾವಾಗ ಹಸುವಾಗೈತೆ ಅಂದ್ರೆ ನಮ್ಮ ಮನ್ಯಾಗ ನಮ್ ಸಿಗೋ ಹೇಳ್ತಿದ್ಲು ಒಂದ್ ಮಾತಕ್ಕಿ, ಇವತ್ತಿಲ್ಲ ಅಕ್ಕಿ ನೆನ್ಸ್ಕೋತೀನಿ ನಾನು, ಹಸಿಲ್ ಹಸಿಲಿ ಅಥವಾ ತಡ್ಕೋ ತಡ್ಕೋ ಅಂತ ಒಂದ್ ಶಬ್ದ ಹೇಳ್ತಿದ್ರು. ಅಂದ್ರೆ ತಡ್ಕೋ ಅಂತ ಹೇಳ್ತಿದ್ಲಲ್ಲ, ಯಾಕೆ ಈ ಶಬ್ದ ಹೇಳ್ತಿದ್ರು? ಅಥವಾ ಹಸುವಾದ್ರ ನಾ ಏನಂತಿದ್ದೆ, ನಂಗೆ ಹಸುವಾಗೈತಿ ಮಾವಶಿ ಅಂತ ಹೇಳಿದಾಗ ಅವ್ರು ಅಂತಿದ್ರು ಹಸಿಲಿ ಹಸಿಲಿ ಅಂತ, ಇನ್ನೊಂದ್ ಸ್ವಲ್ಪ ಹಸಿಲಿ ಅಂತ ಊಟಕ್ಕೆ ಹಾಕ್ತೀನಿ ಅಂತ ಹೇಳ್ತಿದ್ರು. ಅಂದ್ರೆ ಯಾಕೆ ಅವಾಗ ಆ ಒಂದು ಮೌಲ್ಯ ನಮ್ ಜೀವನದೊಳಗೆ ಯಾ ಇಂಟ್ರೊಡ್ಯೂಸ್ ಮಾಡಿದಾಗ ನಾವ್ ಏನ್ ಮಾಡಿದ್ವಿ ಅಂದ್ರೆ ಪ್ರತಿಯೊಂದಕ್ಕೂ ದಿಢೀರನೆ ಸಿಗಂಗಿಲ್ಲ ಯಾವುದೇ ವಿಚಾರಗಳು, ಅದಕ್ಕೆ ನಾವು ಒಂದ್ ಸ್ವಲ್ಪ ತಾಳಿದವನು ಬಾಳಿಯಾನು ಅನ್ನೋ ಶಬ್ದದ ಅರ್ಥ ನಮ್ಗೆ ಅವಾಗ ಕಲಿಸ್ಕೊಟ್ಟಿದ್ರು ನಮ್ಮ ಹಿರಿಯರು. ಸೊ ನಾವೇನ್ ಮಾಡ್ತಿದ್ವಿ ಅವಾಗ, ತಡ್ಕೋತಿದ್ವಿ. ಅದು ನಮ್ ಜೀವನದೊಳಗೆ ಎಲ್ಲಾ ಕ್ಷೇತ್ರದೊಳಗೂ ಪಾಠ ಕಲಿಸ್ಕೊಡ್ತೀರಿ, ಯಾವುದು ದಿಢೀರನೆ ಸಿಗಂಗಿಲ್ಲ ಅಂತ. ಅದು ಆ ಪಾಠ ಇವತ್ತಿಗೂ ನಮ್ಗೆ ಗೊತ್ತದ. ಏನಂದ್ರ there is a nothing called as instant result or instant money. So ಈಗಲೇ ಬೇಕು, ದಿಢೀರನೆ ಶ್ರೀಮಂತರಾಗಬೇಕು ಅಂತ ನಮ್ಮ ಈ ಒಂದು ಜನರೇಷನ್ ಅನ್ನ ನಾವು ನೋಡಿದಾಗ ನಮ್ಮ ಗತಿಸಿ ಹೋದ ಕಾಲದೊಳಗೆ ಹೆಂಗಿರ್ತಿತ್ತಂದ್ರ ಎಲ್ಲದಕ್ಕೂ ತಾಳಬೇಕು ಅನ್ನೋದನ್ನ ನಮ್ಮ ಪಾಲಕರು, ನಮ್ಮ ಹಿರಿಯರು ನಮಗ ಈ ಪಾಠವನ್ನ ಹಾಕಿಕೊಟ್ಟಾರ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು, ನಾನು ಮಾತು ಬರ್ತಿದ್ದು ಅವಾಗ ನಮ್ಮ ಅಜ್ಜಿ ಮಾತ್ ಕರ್ಸೋ ಟೈಮ್ನಾಗ ಕಟ್ಟಿಗೆ ಇದ್ವ, ಕಟ್ಟಿಗೆ ಇಲ್ಲೊಂದೈತಿ ತೊಗೊಂಬರ್ತೀನಿ ಇಲ್ಲೊಂದೈತಿ ತೊಗೊಂಬರ್ತೀನಿ ಅಂತ ತಿಳ್ಕೊಂಡು ಅದ್ ಗಡಿಬಿಡಿ ಮಾಡಿ ಕಟ್ಟಿಗೆ ಕಾಲ್ ಮೇಲೆ ಹಾಕೊಂಡು ಪೆಟ್ ಮಾಡ್ಕೊಂಡೆ.
ಯಾಕಂದ್ರೆ
ಅಂದ್ರೆ ಅಲ್ಲಿ ಅವಾಗಿಂದನೇ ನಮ್ಮ ಅಜ್ಜಿ ಹೇಳ್ತಾ ಇದ್, ಯಾಕಷ್ಟು ಗಡಿಬಿಡಿ ಮಾಡ್ತಿದ್ದಿ, ನಿಧಾನಕ ಬಾ, ನಿಧಾನಕ ನಿಧಾನಿಸಿ ನೋಡು, ನಿಧಾನವೇ ಪ್ರಧಾನ ಇತ್ತಂದ್ರೆ ನಾವ್ ಏನಾದ್ರೂ ಕೂಡ ತಪ್ಪಾದ್ರೆ ಅದನ್ನ ಸರಿ ಮಾಡ್ಕೋಬಹುದು ಅಂತ ಹೇಳಿ ಅವಾಗಿಂದ ಹೇಳ್ತಿದ್ರು. ಆದ್ರೂ ಕೂಡ ಆ ಗಡಿಬಿಡಿ ಮಾಡೋ ಸ್ವಭಾವ ಏನದಲ್ಲ, ಸ್ವಭಾವ ಆಗಿ ಬಂದ್ಬಿಟ್ಟಿದ್ ಕಾಣುತ್ತಾ. ಹಿಂಗಾಗಿ ಸಾಕಷ್ಟು ತೊಂದರೆಗಳು ಬಂದವು.
ಅದಕ್ಕ
ಆದ್ರೂ ಕೂಡ ನನಗೆ ತಡ್ಕೋ ತಡ್ಕೋ ಅನ್ನೋ ಮಾತು ಯಾವಾಗ್ಲೂ ಕೂಡ ನಮ್ಮ ಅಪ್ಪ ನಮ್ಮವ್ವ ಎಲ್ಲರೂ ಹೇಳ್ಕೊ ಹೇಳಿದ್ದದ, ಅದು ಇವತ್ತು ಕೂಡ ನನ್ನ ನೆನಪಿನಲ್ಲಿ ಉಳಿದದ.
ಹಾ
ಆದ್ರೂ ತಡ್ಕೊಳಕ್ ಆಗ್ತಾ ಇಲ್ಲ. <laughs> ಏನಂತೀರಿ ಗುರುರಾಜ್ ಅವ್ರೆ?
ಅದಕ್ಕೆ ಸೋಲಿನ ಸಾಹೇಬ್ ತಡ್ಕೊಡ್ರಿ ಅಂತ ಅದನ್ನ ಹೇಳ್ತಾ ಇವತ್ತು ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ನೋಡ್ರಿ ನಮ್ಮ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ. ಆಮೇಲೆ ಅವರಿಗೆ ಪ್ರತಿಯೊಂದು ಸಹ ತತ್ಕ್ಷಣ ಬೇಕು ಅನ್ನುವಂತ ಒಂದು ಪ್ರವೃತ್ತಿ ಬೆಳಿಲಿಕ್ಕತ್ತದ ಈಗ. ಇದಕ್ಕೆ ಕಾರಣ ಏನಂತಂದ್ರೆ ಇವತ್ತಾಗಿರುವಂತ ಡಿಜಿಟಲೈಸೇಷನ್. ಎಲ್ಲಾನು ಇನ್ಸ್ಟೆಂಟ್, ನಮಗೆ ರೊಕ್ಕಾನು ಇನ್ಸ್ಟೆಂಟ್ ಆಗಿ ಸಿಗ್ತತಿ. ನಾವು ಅವಾಗ ಅವಾಗ ಎಕ್ಸಾಂಪಲ್ ಕೊಡ್ತಿದ್ದೆ, ನಮ್ಮ ಫೀಸ್ ಕಟ್ಟಬೇಕು ಅಂತಂದ್ರೆ ಒಂದು ಹದಿನೇಳು ರೂಪಾಯಿ ನಮ್ಗೆ ಫೀಸ್ ಇತ್ತು ಅವಾಗ. ಫಸ್ಟ್ ಇನ್ಸ್ಟಾಲ್ಮೆಂಟ್ ಒಂದ್ ಸಾವಿರ ಹನ್ನೊಂದು ನೂರು ರೂಪಾಯಿ ಇರ್ತಿತ್ತು. ಸೊ ಆ ರೀತಿ ನಾವು ಹಣ ಕಟ್ಟುವಂತದ್ದಿದ್ದಾಗ ನಮ್ಮ ತಂದೆ ಏನ್ ಮಾಡ್ತಿದ್ರು, ಒಂದ್ ಚೆಕ್ ಬರ್ದ್ ಕೊಡ್ತಿದ್ರು. ಆ ಚೆಕ್ ತಗೊಂಡು ಹೋಗಿ ಬ್ಯಾಂಕಿಗೆ ಹೋಗ್ಬೇಕು. ಇಡೀ ದಿವಸ ಬ್ಯಾಂಕಿನಿಂದ ಏಳ್ನೂರು ರೂಪಾಯಿ ವಿತ್ಡ್ರಾ ಮಾಡ್ಬೇಕಂದ್ರೆ ಮಧ್ಯಾಹ್ನ ಎರಡು ಗಂಟೆ ಆಗ್ತಿತ್ತು. ಇದು ಒಂಬತ್ತು ಗಂಟೆಯಿಂದ ನಡೆದಿರುವಂತ ಪ್ರೊಸೆಸ್ ಇದು. ಸೊ ಅಂದ್ರೆ ಅಲ್ಲಿ ಏನ್ ಕಲ್ತ್ವಿ ನಾವು ಅಂದ್ರೆ, ಯಾವ್ದರ ಒಂದು ನಮ್ಮ ಜೀವನದೊಳಗೆ ಇಷ್ಟು ಹಣ ತಗೋಬೇಕು ಅಂದ್ರೆ ಯಾವ್ದೂ ಸರಳ ಬರಂಗಿಲ್ಲ, ನಾವು ತಡೆ ತಡ್ಕೋಬೇಕು ಅನ್ನೋದನ್ನ ನಾವು ಕಲ್ತ್ವಿ. ಇವತ್ತಿನ ಜನರೇಷನ್ಗೆ ನಾನು ಏನ್ ಹೇಳಲಿಕ್ಕತ್ತೀನಿ ಅಂದ್ರೆ, ಯಾವುದನ್ನು ಟಾಲರೇಟ್ ಮಾಡುವಂತ ಸಾಮರ್ಥ್ಯ ಇಲ್ಲ. ಪಾಲಕರೇನಾದ್ರೂ ಇಲ್ಲಪ್ಪ ಮುಂದಿನ ಸಲ ಸೈಕಲ್ ಕೊಡಿಸ್ತೀನಿ, ವಾಚ್ ಕೊಡಿಸ್ತೀನಿ, ಮೊಬೈಲ್ ಕೊಡಿಸ್ತೀನಿ ಅಂದ್ರೆ ಆ ನಾಲ್ಕು ದಿವಸ, ಆ ಒಂದು ವಾರ, ಆ ತಿಂಗಳ, ಆ ವರ್ಷ ಬೆಚ್ಚೋದೇನೈತಲ್ಲ, ಹಿಂಸೆಯಾಗಿ ಅದನ್ನ ನೋಡ್ತಾರೆ ಇವತ್ತು ಮಕ್ಕಳು ಆಗ್ಲಿ ಪಾಲಕರಾಗ್ಲಿ. ಸೊ ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತಡ್ಕೋ ಅನ್ನೋ ಶಬ್ದನ ನಾವ್ ಯಾವಾಗಿಂದ ಶುರು ಮಾಡ್ಬೇಕಂದ್ರೆ, ಮಕ್ಕಳು ಬಾಲ್ಯದಲ್ಲೇ ಇದ್ದಾಗ ಅವ್ರು ಕೇಳಿದ ತಕ್ಷಣ ಕೊಡಿಸುವಂತ ಪಾಲಕರಾಗ್ಬಿಟ್ಟಿರ್ತೀವಿ ನಾವು. ಇವತ್ತಿನಿಂದ ಆ ನಾಳೆವರೆಗೆ ಅವರ ಒಂದು ಕಾತರತೆ ಅಲ್ಲಿ ನಿಧಾನವಾಗಿ ಶಾಂತ ಆಗ್ತದೆ, ನಂಬರ್ ಒನ್. ಎರಡನೇದು, ಎರಡನೇ ದಿವಸ ಕೊಡಿಸ್ತೀನಿ ಅಂದಾಗ ಅವ್ರಿಗೆ ಕೊಡಿಸ್ಲಿಕ್ಕೆ ಕರ್ಕೊಂಡು ಹೋಗಿ ಬೇಕನ್ನ ಕೇಳ್ರಿ, ಎಷ್ಟೋ ಸರಿ ಅವಾಗ ಅವರ ಅಂತಾರ. ಅದರದ್ದು ಪೂರ್ಣವಾದಂತ ಎಕ್ಸೈಟ್ಮೆಂಟ್ ನಿಧಾನವಾಗಿ ಶಾಂತ ಆಗಿರ್ತದೆ. ಅವಾಗ ಅದರದ್ದು ಮೌಲ್ಯ ಅವ್ರಿಗೆ ತಿಳಿತದೆ. ಬೇಕು ಬೇಡಗಳನ್ನು ನಿರ್ಧಾರ ಮಾಡುವಂತ ವ್ಯವಧಾನ ಮತ್ತು ವ್ಯವಸ್ಥೆ ಅವರ ತಲೆಯೊಳಗೆ ಹುಟ್ಟುಕೊಂಡಾಗ ಅವರು ನಿರ್ಣಯ ತಗೊಂಬುವಂತ ಒಂದು ಜಾಣ್ಮೆಯನ್ನ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಅದಕ್ಕೆ ನಾನು ಏನಂತೀನಿ, ಏನೇ ಕೇಳಿ ಮಕ್ಕಳು ಆ ದಿಢೀರನ್ನ ನೀವು ಏನು ಅವ್ರಿಗೆ ನಾವು ಕೊಡಿಸ್ತೀವಿ, ಆವಾಗ ನಾವೇ ಅವರಲ್ಲಿರುವಂತ ಆ ತಾಳ್ಮೆಯ ಸ್ವಭಾವವನ್ನ ಕಾಲಕ್ರಮೇಣ ಕಡಿಮೆ ಮಾಡ್ಲಿಕ್ಕೆ ಅನ್ನೋದನ್ನ ಸೂಕ್ಷ್ಮವಾಗಿ ನಾವು ವಿಚಾರ ಮಾಡಬೇಕು. ಆ ನಿಟ್ಟಿನೊಳಗಡೆ ಇವತ್ತು ಹೊರಗಡೆ ಪ್ರಪಂಚ ನೋಡಿದಾಗ ಸಣ್ಣ ಮಕ್ಕಳೊಳಗಡೆ ಮಾನಸಿಕ ಆರೋಗ್ಯ ಕೊರತೆ, ಖಿನ್ನತೆ, ಡಿಪ್ರೆಷನ್ ಅನ್ನುವಂತಹದ್ದನ್ನ ನಾವು ನೋಡ್ಲಿಕ್ಕೆ, ಎಂಗ್ಸೈಟಿ ಅನ್ನೋದನ್ನ ನಾವು ನೋಡ್ಲಿಕ್ಕೆ ಸಣ್ಣ ಸಣ್ಣ ಮಕ್ಕಳೊಳಗಡೆ. ಅದು ಹತೋಟಿಗೆ ಬರಬೇಕು ಅಂದ್ರೆ ಅದು ಉಲ್ಬಣವಾದಾಗ ವೈದ್ಯರ ಬಳಿ ಹೋಗಿ ಬೆಳೆ ಗುಳಿಗೆ ತಗೊಂಬೋದು. ಪಾಲಕರಾದವರು ಅದ್ರ ಸುತ್ತಲೂ ಆ ತಮ್ಮ ಒಂದು ಶಾಂತಿಯನ್ನ ಕಳ್ಕೊಂಡು ಅನಾರೋಗ್ಯದ ಕುಟುಂಬದಲ್ಲಿ ದೇಹ ದೈಹಿಕ ಆರೋಗ್ಯಕ್ಕೆ ನಮ್ಮ ಇವತ್ತು ಮಾನಸಿಕ ಆರೋಗ್ಯ ಬೇಕಾಗಿದೆ. ನಾನು ಎಷ್ಟು ಮುಂದಿನ ವಿಚಾರವನ್ನ ನಿಮ್ಗೆ ಇವತ್ತು ಹೇಳಲಿಕ್ಕತ್ತೀನಿ ಅಂತಾನು ಅನ್ಕೊಂಡ್ರು ಪರವಾಗಿಲ್ಲ, ದಿಢೀರನ್ನ ಕೇಳಿದ ತಕ್ಷಣ ನಾವು ಕೊಡಿಸ್ಬಿಟ್ವಿ, ತಗೊಳ್ರಿ ಇದನ್ನ ಈಗಿಂದ ಈಗಲೇ ಅಂತ ನಾವು ಅದನ್ನ ಆ ಪರಿಪಾಠವನ್ನ ನಾವು ಕಲಿತಾ ಹೋದಾಗ ಅವ್ರಿಗೆ ನಾವೇನ್ ಹೇಳ್ಬೇಕು ಅಂದ್ರೆ, ತಡ್ಕೊಂಡಾಗ ನಾವು ಸಹ ಆ ಒಂದು ತಾಳ್ಮೆ ಅನ್ನೋದನ್ನ ಬೆಳೆಸ್ಕೋತೀವಿ ಅನ್ನೋದನ್ನ ಮಕ್ಕಳಿಗೆ ಕೊಡ್ಬೇಕು. ನಾನು ಇದನ್ನ ಪದೇ ಪದೇ ಎಷ್ಟೋ ಸಾರಿ ಹೇಳಿರ್ತೇನೆ ರೇಡಿಯೋದೊಳಗೆ. ನಿನ್ನೆ ಮೊನ್ನೆ ನನ್ನ ಮಗ ಯಾವ್ದೋ ಒಂದು ಕಾರಣಕ್ಕೆ ಹಣ ಕೇಳಿದ್ದ ನನಗೆ. ಕಲೀಲಿಕ್ಕತ್ತಾನಂದ್ರೆ ಸ್ವಾಭಾವಿಕವಾಗಿ ಅದಕ್ಕೋ ಇದಕ್ಕೋ ಖರ್ಚು ಬರ್ತದೆ. ಸೊ ಅವ್ನು ಕೇಳಿರುವಂತ ಹಣ ಸಾವಿರದ ಐದ್ನೂರು ರೂಪಾಯಿ ಇದ್ರೂ ಸಹ ಅದು ಅವಶ್ಯಕತೆ ಇತ್ತು ಅವನಿಗೆ ಅನ್ನೋದು ನನ್ಗೆ ಗೊತ್ತಿತ್ತು. ನಾನು ಹೇಳಿದೆ, ಈಗ ನಾನು ಡ್ರೈವ್ ಮಾಡ್ತಾ ಇದ್ದೀನಿ, ಬೆಳಿಗ್ಗೆ ಹತ್ತು ಗಂಟೆ ಕೇಳಿದ್ರೆ ಸಾಯಂಕಾಲ ಏಳು ಗಂಟೆ ಒಳಗೂ ಹಾಕ್ತೀನಿ ನಿನಗ ಅಂತ. ನೋಡ್ರಿ, ನಾನು ಏನೋ ಅವ್ನಿಗೆ ಏನೋ ಒಂದು ಪೀರಿಯಡ್ ಕೊಟ್ಟೆ, ಆ ಪೀರಿಯಡ್ ಅನ್ನ ಮೊದ್ಲೇಕೆ ಅನೌನ್ಸ್ ಮಾಡಿ ಹೇಳಿದ್ದೆ ನಾನು. ಸೊ ಅಲ್ಲಿವರೆಗೂ ನಿನ್ನನ್ನ ಆ ಒಂದು ಉದ್ವೇಗ ಏನಿದೆ ಅಲ್ಲ, ಆ ಹಣವನ್ನ ಎದಕ್ಕೆ ಖರ್ಚು ಮಾಡಬೇಕು ಅಥವಾ ಎದಕ್ಕಿದೆ, ಆ ಉದ್ವೇಗವನ್ನ ನಾವು ಶಾಂತ ನೋಡ್ರಿ, ನಾವು ಕೇಳಿದಾಗ ಹದಿನೈದು ರೂಪಾಯಿ ಹಾಕಿದ್ರೆ ಮೋಸ್ಟ್ಲಿ ಅವ ಹನ್ನೆರಡು ನೂರ ಐವತ್ತು ರೂಪಾಯಿ ಖರ್ಚು ಮಾಡ್ತಿದ್ನೋ ಏನೋ. ಬಟ್ ಅವ ಏಳು ಗಂಟೆ ಮಟ್ಟ ನಾನು ಏನು ಅವನಿಗೆ ಮನಸ್ಸಿಗೆ ಬುದ್ಧಿ ಹೇಳಲಿಕ್ಕೆ ಅಥವಾ ಅವ್ನಿಗೆ ಏನ್ ಟೈಮ್ ಕೊಟ್ಟೆ, ಆ ಟೈಮ್ ನೊಳಗೆ ನಾವು ಏನ್ ಮಾಡಿದ ಅಂದ್ರೆ ನಾಲ್ಕೈದು ಬಾರಿ ರಿಸರ್ಚ್ ಮಾಡಿದ, ಕೆಲಸ ವಿಚಾರ ಮಾಡಿದ, ಆಮೇಲೆ ಅದನ್ನ ಖರ್ಚು ಮಾಡಿದಾಗ ಹೇಳಿದ, ಅಪ್ಪ ಅದು ಎಂಟ್ನೂರ ಐವತ್ತು ರೂಪಾಯಿದೊಳಗೆ ನಂಗೆ ಸಿಕ್ತು ಅಂತ. ನೋಡ್ರಿ, ಇಲ್ಲಿ ಅವನಿಗೆ ನಾನು ಒಂದು ತಡ್ಕೋ ಅಂತ ಹದಿನೈದು ರೂಪಾಯಿ ಹಾಕೋದು ನನಗೆ ಭಾರತ ಆಗಿದ್ದಿಲ್ಲ. ಆಗಿಂದಾಗ್ಲೇ ಎಲ್ಲೋ ಕಾರ್ ನಿಲ್ಸಿ ಹಾಕೋದಿತ್ತು ನಾನು. ಬಟ್ ನಾನು ಸಾಯಂಕಾಲವರೆಗೂ ನನಗೆ ಟೈಮ್ ತಗೊಳಿಕ್ಕೆ ಕಾರಣ ಏನಂದ್ರೆ ಅದ್ರ ಮೇಲೆ ಅವನಿಗೆ ಒಂದ್ ಸ್ವಲ್ಪ ಗೊತ್ತಾಗ್ಲಿ, ಆ ವಿಚಾರ ಮಾಡ್ಲಿ ಅಂತ. ಅವಾಗ ನಾನು ಹೇಳಿದ ಏಳು ಗಂಟೆಗೆ ನಿನ್ಗೆ ಬೇಕಾದ್ರೆ ಇನ್ನೊಂದ್ ಸಾವಿರ ರೂಪಾಯಿ ಹಾಕು, ಅದ್ರ ಹಿಂದ ನೀನ್ ಆ ಪ್ರಾಡಕ್ಟ್ ಅನ್ನ ಅಥವಾ ಆ ಒಂದು ಖರ್ಚು ಮಾಡೋದನ್ನ ನೀನ್ ಕಲಿಬೇಕು ಅಂತ ಹೇಳಿದಾಗ ಕೊನೆಗೂ ಅದ್ರ ಮೌಲ್ಯಗಳು ತಿಳಿತು. ಸೊ ಮಕ್ಕಳಿಗೆ ತಿಳ್ಕೊಳ್ಳಿಕ್ ರೆಡಿ ಇಲ್ಲ ಅಂತಲ್ರಿ, ನಾವು ಅವ್ರಿಗೆ ತಿಳಿಸು ಪದ್ಧತಿನ ನಾವು ಕಲಿಬೇಕಾಗಿರೋದು ಅಂತ ನಾನ್ ಹೇಳ್ತೀನಿ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಅದೇ ಡಿಲೇಡ್ ಗ್ರಾಟಿಫಿಕೇಶನ್ ಅಂತ ತಾವು ಹೇಳಿದ ಮಾತು ಎಷ್ಟು ಚೆನ್ನಾಗಿದೆ ನೋಡ್ರಿ. ಅಂದ್ರೆ ಈಗ ನೋಡ್ರಿ, ನಮ್ಮ ಬೇಡಿಕೆಯನ್ನು ಕೂಡ ಒಂದು ಪ್ಲಾನ್ಡ್ ಇವೆಂಟ್ ಆಗ್ಬೇಕು.
ಹಾ
ಅಂದ್ರೆ ಅದನ್ನ ನಾವು ವ್ಯವಸ್ಥಿತವಾಗಿ ತಯಾರು ಮಾಡ್ಕೊಳ್ಬೇಕು. ನಾನು ಓದ್ಬೇಕಿದ್ರೆ, ಮ್ಯಾಥಮೆಟಿಕ್ಸ್ ಓದ್ಬೇಕಿದ್ರೆ ಮನಸ್ಸು ಹೇಳ್ತಿರ್ತದ, ಈ ಥೇರಮ್ ಇನ್ನೂ ಪರ್ಫೆಕ್ಟ್ ಆಗಿಲ್ಲ ತಡ್ಕೋ ಅಂತ ಹೇಳಿ. ಆದ್ರೂ ಕೂಡ ನಾ ಬರ್ಲಿಕ್ಕೆ ಪ್ರಯತ್ನ ಮಾಡಿ. ಹಿಂಗಾಗಿ ಪರೀಕ್ಷೆದೊಳಗೆ ಥೇರಮ್ ಬರ್ಲಿಕ್ಕೆ ಆಗುದಿಲ್ಲ, ಹಿಂಗಾಗಿ ನಾ ರಿಕಲೆಕ್ಟ್ ಮಾಡಕ್ ಆಗುದಿಲ್ಲ, ಹಿಂಗಾಗಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ದದ. ಹಿಂಗಾಗಿ ತಡ್ಕೋ ಅನ್ನೋದೇನಿದೆ ಅಲ್ಲ, ಮುಖ್ಯವಾಗಿ ನಾವು ಒಂದು ಜೀವನವನ್ನ ನಾವು ವ್ಯವಸ್ಥಿತವಾಗಿ ವಿಚಾರ ಮಾಡ್ಕೊಂಡು ಅದ್ರ ಪ್ರಕಾರ ನಾವು ಮುಂದುವರ್ಲಿಕ್ಕೆ ಸಾಧ್ಯ ಆದ್ರೆ ಮಾತ್ರ ಈ ಒಂದು ದುಡುಕಿನ ಸ್ವಭಾವ ಕಡಿಮೆ ಆಗ್ತದೆ.
ಹ್ಮ್
ಈಗಿನ ಕಾಲದ ಮಕ್ಕಳಿಗೆ ಕೂಡ ಇದರ ಅವಶ್ಯಕತೆ ಬಹಳ ಅದ ಅಂತ ಹೇಳಿ.
ಇದನ್ನ ಯಾವಾಗೋ ಒಂದ್ಸರಿ ನಾನು ಹೇಳಿದ್ದೆ, ಡಿಲೇಡ್ ಗ್ರಾಟಿಫಿಕೇಶನ್ ಮತ್ತು ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಅಂತ. ಈ ಡಿಲೇಡ್ ಗ್ರಾಟಿಫಿಕೇಶನ್ ಹೆಂಗಿತ್ತು ನೋಡ್ರಿ ನಮ್ ಕಾಲದೊಳಗೆ, ರೈತನ ಕಡೆಯಿಂದ ಕಲಿಯುವಂತಹದ್ದು. ಬಿತ್ತಿ ಬಂದ ಮೇಲೆ ಅದನ್ನ ಸಂಪೂರ್ಣವಾಗಿ ಬೆಳೆಯುವಂತ ಸಮಯ ಮೂರು ನಾಲ್ಕು ತಿಂಗಳವರೆಗೂ ಅವನ ಹತ್ರ ತಾಳ್ಮೆ ಎಷ್ಟಿತ್ತು, ಅವ ಎಷ್ಟು ತಡ್ಕೋತಿದ್ದ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗಿದೆ. ಆ ಒಂದು ಪ್ರಾಸೆಸ್ ನೋಡ್ರಿ ಎಷ್ಟು ಶ್ರಮವಾಗಿರ್ತದೆ ಅದು. ಪ್ರತಿ ಪ್ರತಿಯೊಂದನ್ನು ನಾವು ತಡ್ಕೋ ಅಂತ ಹೇಳಿಕೊಟ್ಟಾಗ ಅವರಲ್ಲಿರುವಂತ ಆ ಒಂದು ಮನಸ್ಥಿತಿಯನ್ನ ಸಮಾಧಾನದಿಂದ ಶಾಂತಗೊಳಿಸಿದಾಗ ಅವರಿಗೆ ನಾವು ಬೆಳಿಲಿಕ್ಕೆ ಮತ್ತು ಅವರ ಒಂದು ಉನ್ನತಿಗೆ ನಾವು ಸಹಾಯ ಮಾಡಿದಂಗೆ ಆಗ್ತದೆ. ಇವತ್ತು ನಾವು ಈ ಪರಿಪಾಠವನ್ನ ಬಾಲ್ಯದಿಂದ ನಾವು ಹಾಕಿದ್ದೇ ಆದ್ರೆ ಅದು ಭವಿಷ್ಯದೊಳಗ ಹೆಮ್ಮರವಾಗಿ ಬೆಳೆದಾಗ ನಿಮ್ಗೆ ಅನಿಸ್ತದ, ಎಂತ ದೊಡ್ಡ ವಿಚಾರವನ್ನ ನಾನು ನನ್ನ ಮಕ್ಕಳಿಗೆ ಹಾಕಿಕೊಟ್ಟೆ ಅನ್ನೋದನ್ನ ನಾವು ಕಲಿತೀವಿ. ನಾವು ಏನೋ ಒಂದು ಹೊಸ ವಿಷಯವನ್ನ ಕಲಿಬೇಕು ಅಂತ ನನಗ ಅನಿಸ್ತದೆ. ಸೊ ಆ ದೃಷ್ಟಿಕೋನದೊಳಗ ಈ ಒಂದು ತಡ್ಕೋ ಅನ್ನೋ ವಿಚಾರವನ್ನ ನಮ್ಮ ಜೀವನದೊಳಗ ಪ್ರತಿಯೊಂದು ಹಂತದೊಳಗೂ ನಾವು ಅದನ್ನ ಮಕ್ಕಳ ಒಳಗಡೆ ಬೆಳೆಸಿದ್ದೆ ಆದ್ರ, ನಾವು ಅದನ್ನ ರೂಢಿ ಒಳಗೆ ತಗೊಂಡಿದ್ದೆ ಆದ್ರೆ ನಮ್ಮ ಮಾನಸಿಕ ಆರೋಗ್ಯವನ್ನ ಸಶಕ್ತ ಹಾಗೂ ಸದೃಢಗೊಳಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳ್ತಾ, ಪರೀಕ್ಷೆ ಮುಗಿಲಿಕ್ಕೆ ಬಂತು, ಬಣ್ಣ ಹೋಗ್ಲಿ ಹಬ್ಬ ಬಂತು, ಮಕ್ಕಳು ಎಲ್ಲದಕ್ಕೂ ಕಾತರತೆ, ಈಗ ಪಿಸ್ತೂಲು ಕೊಡಿಸು, ಬಣ್ಣ ಕೊಡಿಸು, ನಾನು ಪ್ರವಾಸಕ್ಕೆ ಹೋಗ್ಬೇಕು, ಅರ್ಜೆಂಟು ಅರ್ಜೆಂಟ್, ಎಲ್ಲದಕ್ಕೂ ಅರ್ಜೆಂಟ್ ಅನ್ನೋರಿಗೆ ಈ ಒಂದು ಒಂದು ಸಣ್ಣ ಮೌಲ್ಯದಿಂದ ಬೆಳವಣಿಗೆ ಆಗ್ತದೆ ಅನ್ನೋದು ನನಗೆ ಹೇಳ್ಬೇಕನ್ನಿಸ್ತು. ಅದಕ್ಕೆ ತಡ್ಕೋ ಅನ್ನೋ ವಿಚಾರವನ್ನ ಇವತ್ತ ನಿಮ್ ಮುಂದೆ ತಂದಿದ್ದೀನಿ.
ಗುರುರಾಜ್ ಪಾಟೀಲ್ ಅವರೇ, ಬಹಳ ಸಂತೋಷ. ಈ ಗಡಿಬಿಡಿ ಅನ್ನೋದೇನಿದೆಲ್ಲ ಅದೊಂದು ಮಹಾಪೌರ ಇದ್ದಂಗೆ, ಅಂದ್ರೆ ಒಮ್ಮಿಂದೊಮ್ಮಿಗೆ ನಾವು ತರಂದಿಲ್ಲಕ್ ಆಗುದಿಲ್ಲ. ಹಿಂಗಾಗಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ವಾತಾವರಣವನ್ನು ಸೃಷ್ಟಿ ಮಾಡ್ತದೆ ಮನಸ್ಸಿನೊಳಗಡೆ. ಆದ್ರೆ ಅದು ಸಮಾಧಾನವಾಗಿ ಇತ್ತಂದ್ರೆ, ನಾವು ತಡ್ಕೊಳ್ಳಿಕ್ ಸಾಧ್ಯ ಅಂತಂದ್ರೆ ಅದೇ ಒಂದು ಶಾಂತ ಸಾಗರ. ಅಂದ್ರೆ ಎಲ್ಲವನ್ನು ಕೂಡ ನಾವು ಅಳೆದು ತೂಗಿ ಮುಂದೆ ಏನಾಗ್ತದ ಅದೆಲ್ಲ ವಿಚಾರ ಮಾಡಿ ನಾವು ಒಂದು ನಿರ್ಧಾರ ತೆಗೆದುಕೊಳ್ಳಕ್ ಅನುಕೂಲ ಆಗ್ತದೆ. ಅದಕ್ಕೆ ತಡ್ಕೊಳ್ಳೋದು ಅನ್ನೋದೇನಿದೆಲ್ಲ ಜೀವನದಲ್ಲಿ ಬಹಳ ಅವಶ್ಯಕತೆ ಇದೆ ಅನ್ನೋದನ್ನ ತಮ್ಮ ಮಾತುಗಳ ಮೂಲಕ ತಾವು ಹೇಳಿದ್ರಿ. ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ಒಂದು ಪ್ರಶ್ನೆ ಕೊಡ್ಬೋದಾ ನಮ್ಮ ಕೇಳುಗರಿಗೆ?
ಏನಂತಂದ್ರೆ, ಈ ತಡ್ಕೋ ಅನ್ನೋದ್ರ ಬಗ್ಗೆ ಒಂದು ಸಣ್ಣವಾದಂತ ವಾಕ್ಯವನ್ನ ಬರೆದು ಕಳ್ಸ್ರಿ. ಆಮೇಲೆ ಇದ್ರ ಮೌಲ್ಯ ಎಷ್ಟಿದೆ ಅನ್ನೋದನ್ನ ನಿಮ್ ಜೀವನದೊಳಗ ಒಂದು ನಾಲ್ಕು ಲೈನ್ದೊಳಗ ನಮಗ್ ಬರೆದು ಕಳಿಸ್ರಿ ಅಂತ ಹೇಳೋದು ನಾನು ಇವತ್ತಿನ
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು.
ನಮಸ್ಕಾರ, thank you.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನ್ನು ಗೆಲ್ಲಲು ಜೀವನ ಸಾಗಲು ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ತಡ್ಕೋರಿ
ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ಉಷಾ ಕುಲಕರ್ಣಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡ ರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, Hagaribommanahalli.
Phone number.
Double nine eight zero one three double seven nine eight.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Raj Purohit. Wellness and wisdom for men, ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ nine zero six zero one two four one five four.